ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ yugadi ಹಬ್ಬದ ಶುಭಾಶಯಗಳು. yugadi ಹಬ್ಬ ಅಂದ್ರೇ ಒಂಥರ ಸಂತೋಷ ಅಲ್ವಾ? yugadi ಹಬ್ಬ ಅಂದ ಕೂಡಲೇ ನಮಗೆ ನೆನಪಾಗೋದೇ ಹೊಸ ವರ್ಷ. ನಮಗೆ ಹೊಸ ವರ್ಷ ಶುರುವಾಗೋದೇ yugadi ಹಬ್ಬದಿಂದ. yugadi ಹಬ್ಬದ ದಿನ ನನ್ನ ಮಾರ್ನಿಂಗ್ ರೋಟೀನ್ ಯಾವ ಥರ ಇತ್ತು, ಯಾವ ಥರ ಅಡುಗೆ ರೆಸಿಪಿನ ಮಾಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬೆಳಗ್ಗೆ ಎದ್ದು ಮನೆಯೆಲ್ಲ ಒರೆಸಿ ಮನೆ ಕ್ಲೀನ್ ಮಾಡಿ ಸ್ನಾನ ಮುಗಿಸಿ ಬಂದೆ. ನಮ್ಮ ಮನೆ ಮುಂದೆ ಚೊಳ್ಚಮ್ಮ ಅಂತ ಒಂದು ದೇವಸ್ಥಾನ ಇದೆ. ಆ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಮತ್ತೆ ನಮ್ಮನೆ ಬಾಗಿಲು ತೊಳೆದು ರಂಗೋಲಿನ ಬಿಟ್ಟೆ. ಶನಿವಾರನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡೋದೇನಿರಲಿಲ್ಲ, ಜಸ್ಟ್ ರೆಡಿ ಮಾಡಿಕೊಂಡೆ ಅಷ್ಟೇ. ಅಷ್ಟರಲ್ಲಿ ಅಪ್ಪ ಕೂಡ ತೋರಣನೂ ಕೂಡ ರೆಡಿ ಮಾಡಿತ್ತು ಬಾಗಿಲಿಗೆಲ್ಲನೂ. ಬೇವಿನ ಹೂವು, ಕಡಲೆ, ಬೆಲ್ಲ ಎಲ್ಲನೂ ಕುಟ್ಟಿ ಬೇವು ಬೆಲ್ಲ ಕೂಡ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲನೂ ಮುಗಿಸಿ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಾರ್ನಿಂಗ್ ರೋಟೀನಲ್ಲಿ ABC juice ಇದ್ದೇ ಇರುತ್ತೆ, ಸೊ ಅದನ್ನು ಮಾಡ್ಕೊಂಡು ಕುಡಿದು ನೆಕ್ಸ್ಟ್ ಇಲ್ಲಿ ಕಣಕ ಕಲಿಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಟ್ಲು ಮೈದಾ ತಗೊಂಡಿದ್ದೀನಿ, ಸಣ್ಣ ಬಟ್ಲಿನಲ್ಲಿ ಒಂದು ಬಟ್ಲು ರವೆನೂ ಕೂಡ ತಗೊಂಡಿದ್ದೀನಿ. ಚಿಟಿಕೆಯಷ್ಟು ಉಪ್ಪು ಮತ್ತು ಚಿಟಿಕೆಯಷ್ಟು ಅರಿಶಿನನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ, ಉಪ್ಪು, ಮೈದಾ, ರವೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಕಲಸಿ ನೆಕ್ಸ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ, ಈ ರೀತಿಯಾಗಿ ಕೈಗೆ ಅಂಟುತ್ತಾ ಇರಬೇಕು. ಕಣ್ಕ ಏನು ಕಲಸಿರ್ತೀವಲ್ಲ ಅದು ಚೆನ್ನಾಗಿ ಕೈಗೆ ಮೆತ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಿದ್ದಿ ನಾದ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಮಿದ್ದಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಹೂರ್ಣ ಕನಕ ಎರಡು ನೀಟಾಗಿ ಒಂದಕ್ಕೊಂದು ಅಂಟ್ಕೊಂಡು ನೀಟಾಗಿ ಬರುತ್ತೆ. ಹಾಗಾಗಿ ನಾವು ಯಾವತ್ತೇ ಆದ್ರೂ ಒಬ್ಬಟ್ಟು ಮಾಡಬೇಕಾದ್ರೆ ಕನಕನ ಚೆನ್ನಾಗಿ ಮಿದ್ದಿ ನಾದ್ಕೊಬೇಕು. ಆವಾಗ ಕನಕ ಅನ್ನೋದು ಚೆನ್ನಾಗಿ ಬರುತ್ತೆ, ಒಬ್ಬಟ್ಟು ಕೂಡ ಚೆನ್ನಾಗಾಗುತ್ತೆ. ನೋಡಿ, ಈಗ ರೆಡಿಯಾಗಿದೆ. ನಂತರ ನಾವಿದಕ್ಕೆ ಕನಕ ಮುಳುಗುವಷ್ಟು ಎಣ್ಣೆನ ಹಾಕಿ ನೆನೆಯಕ್ಕೆ ಬಿಡೋಣ. ಈ ಥರ ಎಣ್ಣೆನ ಹಾಕಿ ನೆನೆಯಕ್ಕೆ ಬಿಡೋದ್ರಿಂದ ಕನಕ ಚೆನ್ನಾಗಿ ನೆನೆಯುತ್ತೆ, ಒಬ್ಬಟ್ಟು ಕೂಡ ಸಾಫ್ಟಾಗಿ ಬರುತ್ತೆ. ಪ್ಲೇಟ್ನ ಮುಚ್ಚಿ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಯಾನ್ನ ಬಿಸಿ ಹಾಕಿಟ್ಟು 1 ಟೇಬಲ್ ಸ್ಪೂನ್ ಸಾಸಿವೆ ಹಾಗೆ 1 ಟೇಬಲ್ ಸ್ಪೂನ್ ಮೆಂತ್ಯ ಕಾಳನ್ನ ಹಾಕಿ ಚೆನ್ನಾಗಿ ಮೆಂತ್ಯ ಕಾಳು ಘಮ ಬರುವವರೆಗೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನಂತರ ನಾವು ಇದಕ್ಕೆ ಪ್ಯಾನ್ನ ಬಿಸಿ ಹಾಕಿಟ್ಟು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆದ ನಂತರ ಕಡಲೆ ಬೀಜ ಹಾಕ್ಕೊಂಡು ಕಡಲೆ ಬೀಜ ಬ್ರೌನ್ ಕಲರ್ ಆಗುವವರೆಗೂ ಫ್ರೈ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನಂತರ ನಾವು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮೂರನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಸ್ವಲ್ಪ ಅರಿಶಿನ ಪುಡಿನೂ ಹಾಕೊಳ್ಳೋಣ. ಸಾಸಿವೆ ಮತ್ತು ಮೆಂತ್ಯ ಎರಡನ್ನೂ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ನಂತರ ನಾವಿದಕ್ಕೆ ಒಂದೆರಡು ಮಾವಿನಕಾಯಿನ ತುರಿದು ನಾನಿಲ್ಲಿ ಈ ಥರ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ಕೊತ್ತಂಬರಿ ಮತ್ತು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಕಡಲೆ ಬೀಜ ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಯಾವತ್ತೂ ಅನ್ನ ಉದುದ್ರಾಗಿ ಇರಬೇಕು, ಅಂಟ್ಕೋಬಾರ್ದು. ಅನ್ನ ಒಂದಕ್ಕೊಂದು ಬಿಡಿ ಬಿಡಿಯಾಗಿದ್ದರೆ ಆವಾಗ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನ್ನಿಸುತ್ತೆ.
ಅನ್ನ ಮತ್ತು ಗೊಜ್ಜು ಎರಡು ನೀಟಾಗಿ ಬೆರೆಯೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
1.
ಸಲ ಈ ಥರ ನಿಮ್ಮ ಮನೇಲಿ ಚಿತ್ರಾನ್ನ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣ್ತಿದೆ ಮತ್ತು ತುಂಬ ರುಚಿಯಾಗಿದೆ.
ಒಬ್ಬಟ್ಟು ಜೊತೆಗೆ ಕಾಂಬಿನೇಷನ್ ಆಗಿ ಕಾಳುಗೊಜ್ಜನ್ನ ಮಾಡ್ತಾಯಿದ್ದೀನಿ.
ಬಟಾಣಿ ಮತ್ತು ಕಡಲೆಕಾಳನ್ನು ರಾತ್ರಿನೇ ನೆನೆಯಾಕಿಟ್ಟಿದ್ದೆ. ಮಾರ್ನಿಂಗ್ ಅಷ್ಟರಲ್ಲಿ ಚೆನ್ನಾಗಿ ನೆಂದಿದೆ. ಅದನ್ನು ಒಂದು 2-3 ಸಲ ನೀಟಾಗಿ ತೊಳೆದು ವಾಶ್ ಮಾಡಿ ಕುಕ್ಕರ್ಗೆ ಹಾಕಿ 2 ವಿಸಲ್ ಕೂಗಿಸ್ಕೊಳ್ಳೋಣ. ಕೂಗೋಷ್ಟರಲ್ಲಿ ಈ ಕಡೆ ಮಸಾಲೆ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ನ ತಗೊಂಡು ಕಾಯಿ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಲವಂಗ
ಇಷ್ಟನ್ನು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಈ ಕಡೆ ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ನಂತರ ನಾವೇನು ತೊಗೊಂಡಿರ್ತೀವಲ್ಲ ತರಕಾರಿ,
ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಬದನೆಕಾಯಿ, ಇದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ತರಕಾರಿ ಏನಿರುತ್ತೆ ಇದು ಎಣ್ಣೆಲಿ ನೀಟಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ತರಕಾರಿ ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಈಗ ನಾವು ಇದಕ್ಕೆ ಗ್ರೈಂಡ್ ಮಾಡ್ಕೊಂಡ ಮಸಾಲೆನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, 4 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ ನಂತರ ನಾವು ಆವಾಗಲೇ ಬೇಯಿಸಿಟ್ಕೊಂಡ ಕಡಲೆ ಬೀಜ ಮತ್ತು ಬಟಾಣಿನೂ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಕಾಳು ಬೆಂದಿರೋ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಬೇರೆ ನೀರು ಸೇರಿಸೋದು ಬೇಡ. ಕಾಳು ಬೇಯೋದಕ್ಕೆ ಏನು ನೀರು ಹಾಕಿದ್ವಿ ಅದೇ ನೀರನ್ನು ಹಾಕ್ಕೊಂಡು
ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಒಬ್ಬಟ್ಟು ಜೊತೆಗೆ ಈ ಥರ ಕಾಳುಗೊಜ್ಜು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದೊಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಬೇಳೆ ಒಬ್ಬಟ್ಟನ್ನ ಮಾಡ್ತಾಯಿಲ್ಲ, ಬದಲಾಗಿ ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಸಾಂಬಾರಿಗೋಸ್ಕರ 1 ಕಪ್ ಸಾಂಬಾರು ಬೇಳೆಯನ್ನು ತೊಳೆದು ಒಂದು ವಿಷಿಲ್ನ ಕೂಗಿಸ್ಕೊತಾ ಇದ್ದೀನಿ. ಪ್ಯಾನ್ ಬಿಸಿ ಹಾಕಿಟ್ಟು 1-2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಮತ್ತು ಒಂದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಟೊಮೊಟೊನ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಹುಣಸೆಹಣ್ಣು, ಕಾಯಿ ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ತಣ್ಣಗಾದ ನಂತರ ಒಂದು ಮಿಕ್ಸಿಗೆ ಹಾಕಿ ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನಾವೇನು ಬೇಯಿಸ್ಕೊಂಡಿದ್ವಲ್ಲ ಸಾಂಬಾರು ಬೇಳೆ ಅದನ್ನು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ.
ಕಾಯಕ್ಕಿಟ್ಟು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡಿ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಕೂಡ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಒಂದು 5 ನಿಮಿಷ ಸಾಂಬಾರು ಘಮ ಬರೋವರೆಗೂ ಬೇಯಿಸ್ಕೊಬೇಕು.
ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಬಿಸಿ ಅನ್ನೋದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕಾಯಿ ಒಬ್ಬಟ್ಟು ಯಾವ ರೀತಿ ಮಾಡ್ಕೊಬರೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಕಪ್ ಅಳತೆನಲ್ಲಿ 3 ಕಪ್ ಕಾಯಿನ ತಗೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕ್ದಂಗೆ ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಕಪ್ ಅಳತೆನಲ್ಲಿ 1 ಕಪ್ ಬೆಲ್ಲನ ತಗೊಂಡು ಸ್ವಲ್ಪ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ನೋಡಿ, ಈಗ ಬೆಲ್ಲ ಕರಗಿದೆ. ಬೆಲ್ಲ ಯಾವುದೇ ರೀತಿ ಪಾಕ ಬರೋದು ಬೇಡ, ಜಸ್ಟ್ ಕೈಗೆ ಅಂಟಿದ್ರೆ ಸಾಕು. ಈ ರೀತಿಯಾಗಿ ಕೈಗೆ ಅಂಟಿದ್ರೆ ಬೆಲ್ಲ ಕೂಡ ರೆಡಿಯಾಗಿದೆ, ಬೆಲ್ಲದ ಪಾಕ ಅಂತ.
ಈ ಪಾಕನ ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೊಳ್ಳೋಣ. ಯಾಕೆಂದರೆ ಬೆಲ್ಲದಲ್ಲಿ ಗಲೀಜೆಲ್ಲ ಇರುತ್ತೆ ಮತ್ತು ಕಲ್ಲೆಲ್ಲ ಸಿಗುತ್ತೆ ಸಣ್ಣ ಸಣ್ಣದು. ಸೊ ಹಾಗಾಗಿ ಸೋಸ್ಕೊಳ್ಳೋಣ.
ಒಂದು ಪ್ಯಾನ್ನ ಬಿಸಿ ಹಾಕಿಟ್ಟು ಇದಕ್ಕೆ 200 ಗ್ರಾಮ್ ಬಾದಾಮ ಸೇರಿಸ್ಕೊಂಡು ಚೆನ್ನಾಗಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋತಾ ಇದ್ದೀನಿ. ಬಾದಾಮನ್ನ ಹಾಕೋದ್ರಿಂದ ಒಬ್ಬಟ್ಟು ಒಂದೊಳ್ಳೆ ಟೇಸ್ಟ್ ಬರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಕೋತಾ ಇದ್ದೀನಿ. ನೀವಿದ್ರೆ ಹಾಕ್ಬೋದು, ಇಲ್ಲಾಂದ್ರೂ ಕೂಡ ಸ್ಕಿಪ್ ಮಾಡ್ಬೋದು. ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡು ತಣ್ಣಗಾದ ನಂತರ ನುಣ್ಣಗೆ ರುಬ್ಕೊಳ್ಳೋಣ. ಶೋಧಿಸ್ಕೊಂಡ ಬೆಲ್ಲದ ಪಾಕನ ಬಿಸಿ ಹಾಕಿಟ್ಟು ಬಿಸಿ ಆದ ನಂತರ ಅದಕ್ಕೆ ರುಬ್ಬಿಟ್ಕೊಂಡ ಕಾಯಿ ಮತ್ತು ರುಬ್ಬಿಟ್ಕೊಂಡ ಬಾದಾಮನ್ನು ಕೂಡ ಆ್ಯಡ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕ್ಕೊಂಡ ಕಾಯಿ, ಬಾದಾಮು ಮತ್ತು ಬೆಲ್ಲದ ಪಾಕ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಬೆಂದ ನಂತರ ಒಂದು ಶುಂಠಿ ಮತ್ತು ಏಲಕ್ಕಿನ ಪೌಡ್ರ್ ಮಾಡಿ ಸೇರಿಸ್ಕೊಬೇಕು. ನಾನು ಸೇರಿಸ್ಕೊಳ್ಳೋದು ವೀಡಿಯೋ ಮಾಡಿಲ್ಲ, ಸೊ ಹಾಗಾಗಿ ನಿಮಗೆ ಹಾಗೆ ಹೇಳ್ತಾ ಇದ್ದೀನಿ, ನೀವು ಸೇರಿಸ್ಕೊಂಬಿಡಿ. ಈಗ ಕಾಯಿ ಹೂರಣ ರೆಡಿಯಾಗಿದೆ.
ತಣ್ಣಗಾದ ನಂತರ ಸಣ್ಣ ಸಣ್ಣ ಉಂಡೆಯನ್ನಾಗಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎಲ್ಲನೂ ಇಟ್ಕೊಳ್ಳೋಣ. ಕಣ್ಕನು ಕೂಡ ಈಗ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ.
ನಂತರ ಒಂದು ಚಪಾತಿ ಒತ್ತ ಮಣೆ ತೊಗೊಂಡು ಅದ್ರ ಮೇಲೆ ಸ್ಯಾರಿಗೆಲ್ಲ ಕವರ್ ಕೊಡ್ತಾರಲ್ಲ ಬಟ್ಟೆ ತೊಗೊಂಡಾಗ, ಆ ಥರ ಕವರ್ನ ಕಟ್ ಮಾಡಿ ಮೇಲೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಎಣ್ಣೆನೂ ಕೂಡ ಸವರ್ಕೋತಾ ಇದ್ದೀನಿ ಅದಕ್ಕೆ.
ನಮ್ಮ ಕೈಗೂ ಕೂಡ ಎಣ್ಣೆನ ಸವರ್ಕೊಂಡು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಕಣ್ಕನ ತೊಗೊಂಡು ಈ ಥರ ಕೈಗೆ ಎಣ್ಣೆ ಸಹಾಯದಿಂದ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿ ಆದಮೇಲೆ ಅದಕ್ಕಿಂತ ಒಂಚೂರು ದೊಡ್ಡ ಅಳತೆಯಲ್ಲಿ ಕಾಯಿ ಹೂರಣನ ತೊಗೊಂಡು ಈ ಥರ ನೀಟಾಗಿ ಮಡ್ಚ್ಕೊತಾ ಬರಬೇಕು. ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ಮಾಡ್ಕೊತಾ ಬನ್ನಿ. ಈಗ ಒಂದು ಕವರ್ ಮೇಲೆ ಹಾಕ್ಕೊಂಡು ನಮ್ಮ ಕೈನಲ್ಲಿ ಕವರ್ ಇನ್ನೊಂದು ಸೈಡು ಫೋಲ್ಡ್ ಮಾಡಿ ನಿಧಾನಕ್ಕೆ ಈ ಥರ ಕೈಲಿ ತಟ್ಕೊತಾ ಬರಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ತಟ್ಕೊತಾ ಬನ್ನಿ. ಈ ಥರ ಮಾಡೋದ್ರಿಂದ ಒಬ್ಬಟ್ಟು ಯಾವುದೇ ರೀತಿ ಕಿತ್ತೋಗೋದಿಲ್ಲ ಮತ್ತು ಒಬ್ಬಟ್ಟು ಒಂದು ಸೈಡು ಹೂರಣ ಒಂದು ಸೈಡು ಆಗೋದಿಲ್ಲ. ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಹಂಚನ್ನ ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಾನು ವೀಡಿಯೋದಲ್ಲಿ ತೋರಿಸ್ತಾನೆ ಈ ರೀತಿಯಾಗಿ ಕವರ್ನ ಹಾಕೋದು ಬೇಡ. ಕವರ್ನೇ ತವದ ಮೇಲೆ ಹಾಕಿದ್ರೆ ಸುಟ್ಟೋಗ್ಬಿಡುತ್ತೆ. ಬದಲಾಗಿ ಈ ರೀತಿ ನಮ್ಮ ಕೈ ಮೇಲೆ ನಾವು ತಟ್ಟಿರೋ ಒಬ್ಬಟ್ಟನ್ನು ಹಾಕ್ಕೊಂಡು ನಿಧಾನವಾಗಿ ತವ ಮೇಲೆ ಹಾಕಬೇಕು. ನೋಡ್ತಾ ಇರ್ಬೋದು ನೀವೀಗ ಕವರ್ಗೂ ಯಾವುದೇ ರೀತಿ ಅಂಟಿಲ್ಲ ಮತ್ತು ನಮ್ಮ ಕೈಗೂ ಅಂಟಿಲ್ಲ, ಎಷ್ಟು ನೀಟಾಗಿ ಬಂತು ಅಂತೇಳಿ. ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ ನೋಡಿ. ಎರಡು ಕಡೆ ಮಗ್ಚಾಕಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡ್ಬೋದು ಯಾವುದೇ ರೀತಿ ಕಿತ್ತೋಗಿಲ್ಲ, ಎಷ್ಟು ನೀಟಾಗಿ ಬಂದಿದೆ ಒಬ್ಬಟ್ಟು ಅಂತೇಳಿ. ಉಬ್ಬು ಕೂಡ ಬರ್ತಿದೆ. ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲನೂ ಮುಗಿಸಿ ದೇವ್ರಿಗೂ ಕೂಡ ಎಡೆನೂ ಇಟ್ಟು ಪೂಜೆನೂ ಕೂಡ ಮಾಡಿಕೊಂಡೆ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನೀವೆಲ್ಲ ಯಾವ ರೀತಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. See in the next blog. Bye.